ಸುಮ್ಮನೆ ಬ್ಯಾಂಡೇಜ್ ಕಟ್ಕೊಳಕ್ಕೆ ಯಾರಿಗೂ ತಲೆ ಹಾಳಾಗಲ್ಲ. ಯಾರು ಎಷ್ಟ್ ದಿನ ಅಂತ ನಾಟಕ ಮಾಡಕ್ಕಾಗತ್ತೆ ಗಾಯ ಆಗಿಲ್ಲ ಅನ್ನಕ್ಕೆ? ಸೊ ದಿನ ನಾಟಕ ಮಾಡೋರಾದ್ರೆ ಆ ಪ್ರೊಸೀಜರ್ ಎಲ್ಲ ಇರ್ತಾರೆ ಅನ್ಸುತ್ತೆ. ct ravi ತಾಯಿ ಇಲ್ಲ ಅಂದ್ರೆ ಈ ಭೂಮಿಗೆ ಬರೋದಾದ್ರೂ ಹೇಗೆ ಅನ್ಬೇಕಲ್ಲ, ಅದೊಂಥರ ಅವ್ರಿಗೆ ರೂಢಿ ಆಗ್ಬಿಟ್ಟಿದೆ ಅನ್ಸುತ್ತೆ. ಅವ್ರಿಗೆ ಅದೇ ತರ ಅವ್ರ ಒರಟುತನದಲ್ಲಿ ಮಾತಾಡೋದು. ಈ ವಿಷಯನ ಸದನದ ಒಳಗ್ ನಡೆದಿದ್ದು ಅದನ್ನ ಯಾಕೆ ನಮ್ಮವರೆಗೂ ತಗೊಬಂದಿರಂತ ನಂಗೆ ಇವತ್ತು ಅರ್ಥ ಆಗ್ತಾ ಇಲ್ಲ.
Lakshmi hebbalkar
ಅವ್ರದ್ದು ಆರೋಪನ ಸುಮ್ಮನೆ ಬ್ಯಾಂಡೇಜ್ ಕಟ್ಕೊಳಕ್ಕೆ ಯಾರಿಗೂ ತಲೆ ಹಾಳಾಗಿರಲ್ಲ. ಬಟ್ ಅವ್ರಿಗೆ ಕಿತ್ತೋಗಿರೋ ಸ್ಕಿನ್ ಕಿತ್ತೋಗಿರೋದು ಡೀಪಾಗಿ ಒಂದು ಹೋಲ್ ಆಗಿದೆ, ಅದರಿಂದ ಇತ್ತು. ಒಂದು 2 ಡೇಸ್ ಅವ್ರು ಬ್ಯಾಂಡೇಜ್ ಹಾಕಿ ಆಮೇಲೆ ಆಯಿಂಟ್ಮೆಂಟ್ ಹಾಕಿ ಅಂತ ಹೇಳೋಗಿದ್ದಾರೆ. ಸೊ ಅದಕ್ಕೆ ಅದು ಸ್ಕಿನ್ ಮೇಲೆ ಬ್ಯಾಂಡೇಜ್ ನಿಲ್ಲ, ಹೇರ್ ಕೂದಲು ಮೇಲೆ ಬ್ಯಾಂಡೇಜ್ ನಿಲ್ಲಲ್ಲ ಅಂತ ಆ ಟೇಪ್ ಇದ್ದಾರೆ. ನಾನೇ ಅದನ್ನೇ ಹೇಳ್ತಾ ಇದ್ದೆ ಅವ್ರಿಗೆ, ಬ್ಯಾಂಡೇಜ್ ಹಾಕೊಳ್ಳಿ ಅಂತಂದ್ರೆ ಅದು ಒಂದು ಆಲ್ಮೋಸ್ಟ್ ಬ್ಯಾಂಡೇಜ್ ಸ್ಟಿಕ್ಕರ್ಸ್ ನಿಲ್ಲಲ್ಲ ಕೂದಲು ಮೇಲೆ ಅನ್ನೋದಕ್ಕೆ ಬ್ಯಾಂಡೇಜ್ನ ಟೇಪ್ ಹಾಕಿದ್ದಾರೆ. ಸೊ ಯಾರು ಎಷ್ಟು ದಿನ ಅಂತ ನಾಟಕ ಮಾಡೋಕ್ಕಾಗತ್ತೆ ಗಾಯ ಆಗಿಲ್ಲ ಅನ್ನೋಕ್ಕೆ? ಆ್ಯಕ್ಚುಲಿ ಅವರಿಗೆ 3 ಡೇಸಿಂದ ನಿದ್ದೆ ಇಲ್ದಲೆ ಆ ಇಡೀ ಪ್ರೆಷರ್ ಹಾಕಿ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿರೋದ್ರಿಂದ ಆ ವೆಹಿಕಲಲ್ಲೆಲ್ಲ ಸುತ್ತಾಡಿಸಿ ಜ್ವರ ಬಂದಿದೆ, ಸ್ಲೈಟಾಗಿ ಜ್ವರ. ಹೆಂಗೆ ಅಂತಂದ್ರೆ ಪಬ್ಲಿಕ್ಕಲ್ಲಿ ಇರೋದ್ರಿಂದ ಪಬ್ಲಿಕ್ ಜನ ಬರ್ತಾ ಇದ್ದಾರೆ, ಅವ್ರನ್ನ ಮಾತಾಡ್ಸ್ಲೇಬೇಕು, ಅವ್ರಿಗೆ ರೆಸ್ಟ್ ತಗೊಳಕ್ ಆಗ್ತಾ ಇಲ್ಲ. ನನಗೆ ಅನಿಸ್ತಿದೆ ನಿನ್ನೆ ಇಡೀ ದಿನ ಇವತ್ತು ಅವ್ರಿಗೆ ಒಂಥರ ಜ್ವರ ಬಂದು ಹೊಟ್ಟೆ ಎಲ್ಲ ಅಪ್ಸೆಟ್ ಆಗಿದೆ, ಫುಡ್ ಸರಿಯಾಗಿಲ್ಲ 3-4 ಡೇಸಿಂದ. ರೆಸ್ಟ್ ಮಾಡಿ ಅಂತಂದ್ರೆ ಕಂಟಿನ್ಯೂಸ್ ಆಗಿ ಜನ ಇದ್ದಾರೆ, ಅವ್ರಿಗೆ ಹೋಗಿ ರೆಸ್ಟ್ ಮಾಡೋಕ್ಕೂ ಅವ್ರಿಗೆ ಮನ್ಸು ತಡೀತಾ ಇಲ್ಲ. ಸೊ ನಾನೇನು ಹೇಳ್ತೆ ಅಂತಂದ್ರೆ ಒಂದು 2 ಡೇಸ್ ಅಟ್ಲೀಸ್ಟ್ ಎಲ್ಲರೂ ಹೊರಗೆ ಹೋಗಿ ರೆಸ್ಟ್ ಮಾಡಿ ಅಂದ್ರೆ ಅವ್ರು ರೆಡಿನೂ ಇಲ್ಲ ಅದಕ್ಕೆ. ಸೊ ಹೆಂಗ್ ನಾಟಕ ಮಾಡೋಕ್ಕಾಗತ್ತೆ? ಸೊ ದಿನ ನಾಟಕ ಮಾಡೋರಾದ್ರೆ ಆ ಪ್ರೊಸೀಜರ್ ಎಲ್ಲ ಇರ್ತಾರೆ ಅನ್ಸುತ್ತೆ. ಹೇಳೋರ್ಗೆ ಏನ್ ಬೇಕಾದ್ರೂ ಹೇಳ್ಬೋದಲ್ಲ. ct ravi ತಾಯಿ ಇಲ್ಲ ಅಂದ್ರೆ ಈ ಭೂಮಿಗೆ ಬರೋದಾದ್ರೂ ಹೇಗೆ ಅಂತ ಬೇಕಲ್ಲ. ಅವ್ರದ್ದೇ ಆದ ಒಂದು ಸಂಸ್ಕಾರ ಇದೆ ct ravi ಅವ್ರಿಗೆ. ಕೊನೆ ಪಕ್ಷ ಯಾರಿಗಾರು ಒಬ್ಬ ರಾಜಕಾರಣಿ ಹೆಂಗಿರ್ಬೇಕು ಅಂತಂದ್ರೆ ನಾನ್ ct ರವಿನ ನೋಡಿ ತುಂಬಾ ಕಲ್ತಿದ್ದೀನಿ. ಅವರು ನಾನು ತುಂಬಾ ಜನಕ್ಕೆ ಹೇಳ್ತಾ ಇರ್ತೀನಿ, ನಿಮ್ಗೆ ಊಟ ತಿಂಡಿನೂ ಸಿಗಲ್ಲ ct ravi ಜೊತೆ ಹೋದ್ರೆ, ಯಾಕೆಂದ್ರೆ ಅವ್ರು ಬರೀ ಪಕ್ಷ ಕೆಲ್ಸ ಅಂತ ಮಾತ್ರ ನೋಡ್ತಾ ಇರ್ತಾರೆ, ಶುಗರು BP ಇರೋರು ದಯವಿಟ್ಟು ಅವ್ರ ಜೊತೆ ಹೋಗ್ಬೇಡಿ ಅಂತ ನಾನೇ ತಮಾಷೆ ಮಾಡ್ತಾ ಇರ್ತೀನಿ. ಅವ್ರದೇ ಆದ ಒಂದು ಶಿಸ್ತು ಜೀವನನ ತುಂಬಾ ಹತ್ರದಿಂದ ನೋಡಿರೋರಿಗೆ ಮಾತ್ರ ಗೊತ್ತಿರುತ್ತೆ. ಯಾಕೆಂದ್ರೆ ಅವ್ರು ಬೆಳಗ್ಗೆ ಅವ್ರ ಆಕ್ಟಿವಿಟಿ ಸ್ಟಾರ್ಟ್ ಆಗದೆ 4:30ಯಿಂದ, ಯೋಗದಿಂದ ಶುರು ಆದ್ರೆ ಬುಕ್ ಓದಿ ಮಲ್ಗೋವರೆಗೂ ಅವ್ರದ್ದು ಆಕ್ಟಿವಿಟೀಸ್ ಇರುತ್ತೆ. ಒಂದು ದಿನ ಒಂದ್ ಹೊರಗಡೆ ಪಾರ್ಟಿಗೆ ಹೋಗೋದಾಗ್ಲಿ, ಒಂದ್ ಫಂಕ್ಷನ್ಗೆ ಹೋಗೋದಾಗ್ಲಿ, ಒಂದ್ ಹೋಟೆಲ್ಗೆ ಸುಮ್ನೆ ಒಂದು ಮಕ್ಳನ್ನ ಕರ್ಕೊಂಡು ಅಥವಾ ಎಂಟರ್ಟೈನ್ಮೆಂಟಿಗೆ ಹೋಗೋದಾಗ್ಲಿ ನಮ್ಗೆ ಅನ್ಸ್ತಿರುತ್ತೆ ನಮ್ಮನ್ನೊಂದು ಎಲ್ಲೂ ಕರ್ಕೊಂಡು ಹೋಗಲ್ಲ ಅನ್ನೋ ಬ್ಲೇಮ್ ನಾವು ಮಾಡ್ತಿರ್ತೀವಿ. ಅದ್ರ ಜೊತೆಗೆ ಅವ್ರದೇ ಆದ ಒಂದ್ ಸಂಸ್ಕಾರ ಇರ್ಬೇಕಾದ್ರೆ ಅವ್ರು ಹೆಂಗ್ ಹಂಗ್ ಹೇಳೋದು, ಅದೊಂಥರ ಅವ್ರಿಗೆ ರೂಢಿ ಆಗ್ಬಿಟ್ಟಿದೆ ಅನ್ಸುತ್ತೆ ಅವ್ರಿಗೆ ಅದೇ ತರ ಅವ್ರ ಒರಟುತನದಲ್ಲಿ ಮಾತಾಡೋದು. ಸೊ ಈ ವಿಷಯನ ಸದನದ ಒಳಗ್ ನಡೆದಿದ್ದು ಅದನ್ನ ಯಾಕೆ ನಮ್ಮವರೆಗೂ ತಗೊಬಂದಿರಂತ ನಂಗೆ ಇವತ್ತು ಅರ್ಥ ಆಗ್ತಾ ಇಲ್ಲ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.